ವಸಿ ಜಾಸ್ತಿ ಆಯ್ತಾ ಇದೆ ನಿಂದು ಮಾತು. ವಸಿ ನಿಮ್ಮ ಅವ್ವನ್ ಕೊಡು ಅಂದ್ರೆ ಇದ್ಯಾಕೆ ಹಿಂಗೆ ಆಡ್ತಿದೆ ನೀನು? ಫೋನ ಇಸ್ಕೊಂಡು ನೀನು
ಏನಕ್ ಮಾಡಿದೀರಾ ಏನು ಅಂತ ಒಂಚೂರು ಅಡ್ರೆಸ್ ಇಲ್ಲ ಏನಿಲ್ಲ, ಫೋನ್ ಮಾಡ್ಬಿಟ್ಟು ಏನ್ ಕೊಡಿ ಅಂತ ಕೇಳೋದ್ ನೀವು.
ಫೋನ್ ಕೊಡವ, ಇದ್ಯಾಕೆ ಹಿಂಗೆ ಆಡ್ತಿದೆ ನೀನು? ಒಳ್ಳೆ ದಿಗಿಲು ಬಂದವಳು.
ಏ ಕೊಡಲ್ಲ ಏನ್ರಿ, ಏನ್ ಫಸ್ಟ್ ಹೇಳಿ ಏನು ಅಂತ.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಎಪಿಸೋಡಲ್ಲಿ ಬಂದು ಪ್ರಸನ್ನ ಅನ್ನೋರು ಮೆಸೇಜ್ ಕಳಿಸ್ಯಾರೆ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರಲ್ಲ, ಆ ಊರು ಸಿದ್ದರಾಮಯ್ಯ ಉಂಡಿ ಅಂತ ಹೇಳಿ ನಮ್ಮ ಟಿ ನರಸೀಪುರ ರೋಡಲ್ಲಿ ಬರುತ್ತೆ. ಸೊ ಈ ಒಂದು ಊರಲ್ಲಿ ಇದ್ದಾರಂತೆ ಇವರು, ಪೂಜಾ ಅಂತ ಹೇಳಿ. ಇವರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಕಳಿಸಿದ್ದಾರೆ. ಬನ್ನಿ ಕಾಲ್ ಮಾಡುವ ಪೂಜಾಗೆ.
ಏಕಾಂಗಿಯಾಗಮ್ಮ.
ಹಲೋ
ಹಲೋ,
ಹಲೋ, ಯಾರು?
ಇದು ಪೂಜಾನೇ ನಾವು ಮಾತಾಡೋದು?
ಹಾ, ಪೂಜಾ.
ನಿಮ್ಮ ಅಮ್ಮ ಇಲ್ವಾ?
ಆಯ್ತು,
ಕೊಡುವಸಿ.
ನೀವ್ಯಾರು ಹೇಳಿ?
ಪ್ರಕಾಶ ಮಾತಾಡೋದು.
ಪ್ರಕಾಶ.
ಇದ್ಯಾಕೆ ಪ್ರಕಾಶ?
ಯಾವೂರು?
ಕೊಡುವಸಿ ನಿಮ್ಮ ಅವಂಗೆ.
ಇದ್ ಯಾರೋ ಪ್ರಕಾಶ ಅನ್ನೋರು ಯಾರ?
ಹಲೋ.
ಹಲೋ,
ಹಲೋ, ಯಾರು ಹೇಳಿ?
ಇದೇನು ನಿಮ್ಮ ಹುಡುಗಿ ಹಂಗೆ ಮಾತಾಡ್ತಿದ್ದಾಳಲ್ಲ ಅಲ್ಲಿ? ಪ್ರಕಾಶನ ಅಂದರೆ ಏನೋ ಹೋಗ್ಬಿಟ್ಟವನೇ ಅಂದ್ಕೊಂಡು ಪ್ರಕಾಶ ಅಂತ ಅಂದರೆ
ಗೊತ್ತಾಗಿಲ್ಲ ಕಣೆ, ಹೇಳಿ ಯಾವ್ದ
ಅಯ್ಯ,
ಹೇಳೋಣ, ಯಾರು ಅಂತ ಗೊತ್ತಾಗ್ಲಿಲ್ಲ ಕಣೆ ನಮ್ಗೂ ಸರಿಯಾಗಿ.
ನಿಮಗೂ ಗೊತ್ತೈತಿಲ್ವೇ?
ಹಾ,
ದಿಟ್ವಾಲು
ಗೊತ್ತಿಲ್ಲ ಅಣ್ಣ ನಿಜವಾಗ್ಲೂ. ನೀನ್ ಯಾರು ಅಂತ ಸರಿಯಾಗಿ ಹೇಳು, ಯಾವ ಊರು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು.
ಇದೇ ಗೊತ್ತಾಗಲಿಲ್ಲ ಅಂದರೆ ಇನ್ನು ಮುಂದೆ ಆಗೋದು. ನಾನು ಆ ವಿಚಾರ ಎಲ್ಲ ಹೇಳಿದ್ರೆ ನಿಮ್ಗೇನು ಗೊತ್ತಾಯ್ಕಿಲ್ಲ. ಆಯಿತು, ಓಕೆ, ಸರಿ ಬಿಡಿ, ಕತ್ತರಿಸ್ತೀನಿ.
ಯಾವ ಊರು?
ಇಟ್ಬಿಡಿ ಇಟ್ಬಿಡಿ. ನಾನು ಸುಮ್ಮ ಕೈಯಲ್ಲಿ ಇನ್ನೂ ನಾನು ಮನೆ ವಿಚಾರ ಎಲ್ಲ ತೆಗೆದ್ರೆ ನಮ್ಗೆ ಇನ್ನೂ ಆಮೇಲೆ ತಲೆ ಕೆಟ್ಟು ಗೊಬ್ಬರ ಆಯ್ತದೆ.
ಹ್ಮ್.
ನಾನೇನೋ ಹೇಳ್ಬಿಡಮ್ಮ ಅಂತ ಫೋನ್ ಮಾಡಿದ್ದೆ.
ಏನಣ್ಣ ಹೇಳಿ, ಯಾವ ಊರವ್ರು ಏನು ಅಂತ ನಮ್ಗೆ ಸರಿಯಾಗಿ ಡೀಟೇಲ್ ಹೇಳಿದ್ರು ತಾನೇ ನೀವು ಗೊತ್ತಾಗೋದು.
ಇಲ್ಲಿ ನಮ್ಮ ಅಣ್ಣ ತಮ್ಮದಿರಿದ್ವಲ್ಲ, ನಾವು ಇಬ್ಬರು ಭಾಗ ಮಾಡ್ಕೊಂಡು
ಅಣ್ಣ, ನಿಮ್ ಯಾವ ಊರವ್ರು ಹೇಳಿ, ನಿಮ್ ಭಾಗನಾರ ಮಾಡ್ಕೊಳ್ಳರಿ, ಏನಾರ ಮಾಡ್ಕೊಳ್ಳರಿ.
ಏನು ಮಾಡ್ಕೊಳಕ್ಕೆ ಇನ್ನೇನು ಇಲ್ಲ ಅಲ್ಲಿ. ಈ ಎಲ್ಲ ಮುಗೀತು, ಎಲ್ಲ ಕೈ ತೊಳ್ಕೊಂಡು ಎಲ್ಲ ಹೋದರು ಅಲ್ಲಿ. ನನಗೆ ಇನ್ಮೇಲೆ ಅವಂದು ಅವನಿಗೆ, ಇನ್ಮೇಲೆ ಸುಮ್ಮ ಕೈಲಿ ಒಬ್ರದ್ದು ಒಬ್ರದ್ದು ಇದು ಮಾಡ್ಕೊಂಡು ಇಲ್ಲಿ ತರಲೆ ತಾಪತ್ರೆ ಏನು ಬೇಡ ಅಂದ್ಬಿಟ್ಟೆ ಅವ್ವನ್ನೇ ಕೂತ್ಕೊಂಡು ಎಲ್ಲ ಇದು ಮಾಡ್ತು.
ಹಾ.
ಇಬ್ಬರು ಬೇರೆ ಬೇರೆ.
ಅಣ್ಣ, ಯಾವ ಊರು ಅಂತ ಹೇಳಿ ನೀವು ಸರಿಯಾಗಿ, ನಮಗ್ ಗೊತ್ತೈತೆ ಇಲ್ಲ. ಏ ಸುಮ್ನಿರು ಅಣ್ಣ, ನೀವು ಯಾವ ಊರು ಅಂತ ಹೇಳಿ, ನಾವ್ ಹೇಳ್ತೀವಿ ನಮ್ ಸರಿಯಾಗಿ ನಿಮ್ಗ ಅಡ್ರೆಸ್ನ.
ನನಗೆ ಬೇಜಾರಾಗೋಯ್ತು ಕವ. ನನಗೆ ನಾನು ಇರೋ ತನಕನೂ ಅವ್ವ ಇರೋ ತನಕನೂ ಬೇಡ, ಒಟ್ಟಿಗೆ ಇರುಮ್ಮ, ಯಾಕು ಒಂದು ಮನೇಲಿ ಎರಡು ದೀಪ ಹಚ್ಬೇಕು, ಎರಡು ಒಲೆ ಉರಿಸ್ಬೇಕು ಅಂತ ನಾನು ತುಂಬ ಹಿಡ್ಕೊಂಡಿದ್ದೀನಿ, ನಾನು ತಡ್ಕೊಂಡು.
ಯಾರ ಕಟ್ ಮಾಡೋ, ನಂಗೂ ಗೊತ್ತೈತಲ್ಲ.
ನೀ ಏಕಾಂಗಿಯಾಗಮ್ಮ.
ಹಲೋ ಹಲೋ,
ಹಲೋ, ಯಾರು ಅಣ್ಣ, ಯಾವ ಊರು ಹೇಳಿ?
ವಸಿ ನಿಮ್ಮ ಅವ್ವನ್ ಕೊಡವಾಸಿ.
ಯಾರಿಗೂ ಕೊಡೋದಲ್ಲ, ಹೇಳಿ ಫಸ್ಟ್ ನೀವ್ ಯಾವ ಊರು ಅಂತ.
ನಾವಿಲ್ಲಿ ನರಸೀಪುರದವರು.
ನರಸೀಪುರನೇ ಏನಕ್ಕೆ ಅಂತ ಹೇಳಿ.
ನೋಡ್ನಿಲ್ವ ಆಗಲೇ ಇದೇನು ಪಟಾರ್ ಅಂತ ಹಿಂಗೆ ಕತ್ತರ್ಸಿದ್ರೆ ನನ್ನ ಪಾಡಿಗೆ ನಾನು ಇಲ್ಲಿ ಗೋಳಾಡ್ತಾವ್ನಿ, ಇಲ್ಲಿ ಹಂಗೆ ಕಟ್ ಮಾಡಿದ್ರಲ್ಲಿ ನೀವು.
ಏನ್ ಗೋಳಾಡ್ತಾರೆ ಏನು ಅಂತ ಹೇಳಿ ಫಸ್ಟು.
ನಿಮ್ಮ ಅವನ್ ತಾವೆಲ್ಲ ಹೇಳವ್ನಿ ಕೊಡಿಲಿ ವಸಿ ಫೋನು.
ಏನಂತ ಹೇಳಿದಿರ? ಯಾರಿಗ್ ಮಾಡಿದೀರಾ ನೀವು ನಂಬರು? ಆ
ಇದೇ ನೀವು ಹುಡುಗಿ ನನಗೆ ಹಿಂಗೆ ರೇಖತ್ತಾವಳಲ್ಲ. ಏಯ್ ಹುಡುಗಿ,
ಏನು ಯಾರು ನಿಮ್ಗೆ ನಂಬರ್ ಕೊಟ್ಟಿದ್ದೆ ಹೇಳಿ ನನ್ನ ನಂಬರು?
ವಸಿ ಜಾಸ್ತಿ ಆಯ್ತಾ ಇದೆ ನಿಂದು ಮಾತು. ವಸಿ ನಿಮ್ಮ ಅವ್ವನ್ ಕೊಡು ಅಂದ್ರೆ ಇದ್ಯಾಕೆ ಹಿಂಗೆ ಆಡ್ತಿದೆ ನೀನು ಫೋನ ಇಸ್ಕೊಂಡು ನೀನು?
ಇದೇ ಫಸ್ಟ್ ಟೈಮು ನನಗ್ ಫೋನ್ ಬಂದಿರೋದು, ಏನಕ್ ಬಂದಿದೆ ಅಂತ ನನಗ್ ಗೊತ್ತಿಲ್ಲ.
ಹ್ಞೂ
ಏನಕ್ ಮಾಡಿದೀರಾ ಏನು ಅಂತ ಒಂಚೂರು ಅಡ್ರೆಸ್ ಇಲ್ಲ ಏನಿಲ್ಲ, ಫೋನ್ ಮಾಡ್ಬಿಟ್ಟು ಏನ್ ಕೊಡಿ ಅಂತ ಕೇಳೋದ್ ನೀವು?
ಫೋನ್ ಕೊಡವ, ಇದ್ಯಾಕೆ ಹಿಂಗೆ ಆಡ್ತಿದೆ ನೀನು? ಒಳ್ಳೆ ದಿಗಿಲು ಬಂದವಳು
ಏ ಕೊಡಲ್ಲ ಏನ್ರಿ, ಏನ್ ಫಸ್ಟ್ ಹೇಳಿ ಏನು ಅಂತ.
ನೋಡವ. ಚಿಕ್ಕ ಐಕ ಚಿಕ್ಕ ಐಕಂಗಿರ್ಬೇಕು.
ಏ ಚಿಕ್ಕ ಐಕ್ಲಲ್ಲ, ನನ್ ನಂಬರ್ ಯಾರ್ರೀ ಕೊಟ್ಟಿದ್ದು ನಿಮ್ಗೆ?
ಅಯ್ಯೋ ಸೊಲ್ಲಾಡ್ಗೋಗವ್ರ ಇಲ್ಲಿ, ಇದ್ಯಾಕೆ ಹಿಂಗೆ ಮಾತಾಡ್ತಿದ್ದಾಳು ಇವಳು? ಇದೇನವ ನೀನು, ಏನಾಯ್ತವ ನಿನಗಿಲ್ಲಿ?
ಏನಾಗದಲ್ಲ ಮತ್ತೆ ಯಾವ ನಂಬರ್ ಮಾಡಿದೀರಾ ಏನು ಅಂತಾನೆ ಗೊತ್ತಿಲ್ಲ ನಮ್ಗೆ, ಯಾರು ಅಂತಾನೆ ಗೊತ್ತಿಲ್ವಲ್ಲ, ಏನಕ್ ಮಾಡಿದೀರಾ? ಬೇರೆ ನಂಬರ್ಗೆ ಯಾರಿಗಾರು ಮಾಡಕ್ ಹೋಗಿ ಮಿಸ್ ಆಗಿ ನಮಗ್ ಮಾಡಿದೀರಾ, ಚೆಕ್ ಮಾಡಿ.
ಎರಡನೇ ಕಿತ್ತಾನು.
ನೀ ಏಕಾಂಗಿಯಾಗಮ್ಮ.
ಹಲೋ ಹಲೋ, ಯಾರು
ಹಲೋ, ನಾನೇ ಕಣವ ಮಾತಾಡ್ತಾ ಇರೋದು. ಇಲ್ಲಿ ಈಗಲೇ ಬೇಜಾರಾಗ ನೀನು ಇನ್ನೂ ಹಿಂಗೆ ಮಾಡ್ಕೊಂಡು ಕತ್ತರ್ಸಾಕಿದ್ರೆ ಫೋನ್ ಇದೇನವ ಇದು ಲೆಕ್ಕಾಚಾರ?
ಅಣ್ಣ? ನೀವೇನಾರು ಮಾಡ್ಕೊಳ್ಳಿ, ಅದು ಸೆಕೆಂಡ್ರಿ, ನಮಗ್ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನನ್ ಫೋನ್ ಮಾಡಿಬಿಟ್ಟು ಏನು ಅಂತ ಯಾಕೆ ಫೋನ್ ಮಾಡಿ ಮಾಡಿ ಪದೇ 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 ತಲೆ ತಿಂತಿದ್ದೀರಾ ನಮ್ಗೆ?
ತಲೆ ತಿಂತಾ ಇಲ್ಲ. ಇಲ್ಲಿ ಮನೆ ನಮ್ಮದು, ನಾವು ಭಾಗ ಮಾಡ್ಕೊಂಡ ಮನೇನ ಆ ವಿಚಾರ ಹೇಳ್ಬಿಡೋಣ ಅಂತ ಫೋನ್ ಮಾಡಿದೆ ಅಷ್ಟೇ ನಾನು.
ನೀವ್ ಏನಾರು ಮಾಡ್ಕೊಳ್ಳಿ, ನಮ್ಗೇನಕ್ಕೆ ಸಂಬಂಧಪಟ್ಟಿದೆ ಅದು?
ಇನ್ನೇನು ಮಾಡ್ಕೊಳಕ್ಕೂ ಜಾಗ ಇಲ್ಲ ಕಣವ, ಇಲ್ಲಿ ಭಾಗ ಆಗೋಯ್ತು, ಎರಡು ಭಾಗ ಆಗೋಯ್ತು.
ನೀವ್ ಏನಾರು ಮಾಡ್ಕೊಳ್ಳಿ ಅಣ್ಣ, ಫಸ್ಟ್ ನೀವ್ ಯಾರು ಅಂತಾನೆ ಗೊತ್ತಿಲ್ಲ, ಏನಕ್ಕೆ ಹಂಗ್ ಮಾತಾಡ್ತಿದ್ದೀರಾ ನೀವು?
ನೀ
ನಮ್ಗೇನಾರು ಫೋನ್ ಮಾಡಿ ಹೇಳಿ ಅಂತ ಹೇಳಿದೀವಾ?
ಆ ತಿಳಿಸಿದ್ರು ಒಳ್ಳೇದಲ್ವಾ ಕಣವ?
ಏನ್ ತಿಳ್ಸಿದ್ರು ಒಳ್ಳೇದು ಏನು ಅಂತ ಹೇಳಿ?
ತಿಳಿಸಿದ್ರು ನಿಮ್ಮ ತಲೆಗೆ ಹೋಯ್ತದೆ ಅಲ್ವಾ? ಹಿಂಗೆ ಆಗವ್ರೆ ಇದು ಹಂಗೆ ನಮ್ಮ ಹಿಂದೆ ಮುಂದೆ ಮಾತಾಡ್ಕೊಳ್ಳೋ ಬದಲು ನಾವೇ ಹೇಳ್ಬಿಟ್ರೆ ಮರ್ವದೇ ಇರ್ತದಲ್ವಾ?
ಅಲ್ಲ ಅಣ್ಣ, ಫಸ್ಟು ನಮ್ಗೆ ಏನು ಅಂತಾನೆ ಇಲ್ಲ, ನೀವ್ ಯಾರು ಅಂತಾನೂ ಗೊತ್ತಿಲ್ಲ, ನಾವ್ಯಾಕೆ ಬೇರೆಯವ್ರ ವಿಷಯ ಎಲ್ಲ ನಾವ್ಯಾಕೆ ತಲೆ ಕೆಡ್ಸ್ಕೊಳ್ಳೋಣ?
ಅಯ್ಯೋ ನೀವು ಹಂಗಿಲ್ಲ, ಊರವರೆಲ್ಲ ಹಂಗೆ ಆಗ್ಬಿಟ್ಟವ್ರೆ ಇಲ್ಲ, ಅವ್ರ ವಿಚಾರ ಬಿಟ್ಟು ಬೇರೆಯವ್ರ ವಿಚಾರದಲ್ಲೇ ತಲೆ ಕೆಡ್ಸ್ಕೊಂಡು ಗೊಬ್ಬರ ಮಾಡ್ಕೊಂಡು ಇದು ಮಾಡ್ತಾವ್ರ ಅಲ್ಲಿ.
ಅವ್ರು ಏನಾರು ಮಾಡ್ಕೊಳ್ಳಿ, ನೀವ್ ಯಾಕೆ ಪದೇ ಪದೇ ನಮ್ ನಂಬರ್ಗೆ ಫೋನ್ ಮಾಡ್ತಿದ್ದೀರಾ ಹೇಳಿ ಫಸ್ಟು.
ಏನಕ್ಕೆ ಅಂದರೆ ಕಾಗೆ ಆರ್ಸೋಕ್ಕೆ ಪೂಜಾ.
ನಂಬರ್ ಕೊಟ್ಟಾರ.
ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ನನ್ನ ಹೆಸರು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮ್ಮ ಪ್ರಸನ್ನ ಅಂತಿದ್ದಾರಲ್ಲ, ಅವ್ರು ನಿಮ್ಮ ನಂಬರ್ ಕಳಿಸಿ ನಿಮಗೆ ಕಾಗೆ ಆರ್ಸೋಕ್ಕೆ ಹೇಳಿದರು ಬಕ್ರ ಮಾಡೋಕ್ಕೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದಮ್ಮ.
ಸರಿ, ಸೈಲೆಂಟ್.
ಓಕೆಮ್ಮ, thank you, bye.
ಸರಿ.
ನೋಡಿ, ಮಾರಮ್ಮನ ಥರ ಇದ್ದವ್ರು ಇದ್ದಕ್ಕಿದ್ದಂಗೆ ಗೌರಮ್ಮ ಆಗ್ಬಿಟ್ರು. ಸೂಪರ್ ಆಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಯಾಕಂದ್ರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ದರಿಂದ ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತು.
RJ Sunil prank calls.